Hi hello welcome back to my channel. Good morning ಎಲ್ಲರಿಗೆ. ಮಾರ್ನಿಂಗ್ ಮಾರ್ನಿಂಗ್ ಎದ್ದು ನಮ್ಮ ಫಿಶ್ ಟ್ಯಾಂಕು ಒಳಗೆ ಫಿಶ್ ಯಾವ ಥರ ಆಟ ಆಡತ್ತ ನೋಡ್ರಿ ಮಾರ್ನಿಂಗ್ ಮಾರ್ನಿಂಗ್. ಸೊ ನಾಷ್ಟ ನಾನು ಓಟ್ಸ್ ತಿಂದೀನಿ ಇವತ್ತು. ಸೊ ಹಂಗೆ ಇವತ್ತು ರೆಡಿ ಆದೆ. ರೆಡಿ ಆಗಿಬಿಟ್ಟು ಇವತ್ತು ಗುರುವಾರ ಇದ್ದ ಕಾರಣ ದರ್ಗಾ ಹೋಗ್ಬೇಕಿತ್ತು. ಸೊ ಹಿಂಗಾಗಿ ನಾನು ನಮ್ಮ ಮಮ್ಮಿ ದರ್ಗಾ ಬಂದಿದ್ವಿ. ಇದು ದರ್ಗಾ ಇರೋದು ಬೈರ್ಕೊಪ್ಪ ಬೈರಿದೇವ್ರಕೊಪ್ಪದಲ್ಲಿ. ಸೊ ದರ್ಗಾ ಬಂದು ಅಲ್ಲಿ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿಕೊಂಡೆ. ಆ್ಯಕ್ಚುಲಿ ಅವ್ರಿಗೆ ಗುರುವಾರ ನಾನು ಬಂದು ಹೋಗ್ತೇನೆ. ಒಟ್ಟು ನಂದು ಹಾಬಿ ಐತೆ, ನಾನು ಹೋಗ್ಬೇಕಂತಂತೇಳಿ. ಸೊ ಗುರುವಾರಕ್ಕೊಮ್ಮೆ ನಾನು ದರ್ಗಾಕ್ಕೆ ಹೋಗಿ ಬರ್ತೇನೆ. ಹೋಗಿ ಬಂದು ಸ್ವಲ್ಪ ಮನ್ನತ್ ಮಾಡ್ಕೊಂಡು ಬರ್ತೇನೆ. ಇರಬೇಕಲ್ಲ ಮತ್ತು ದೇವರು ದೇನ್ರು ಅಂತಂತ ಮನುಷ್ಯರೊಳಗೆ ಇರ್ಬೇಕು, ಒಂದು ಹೆದರಿಕೆ ಭಯ ಅನ್ನೋದು ಇರಬೇಕಲ್ಲ. ಸೊ ಹಿಂಗಾಗಿ ಬರ್ತೇನೆ. ಅಲ್ಲಿಂದ ಸೀದಾ ನಾವು ಬಂದುಬಿಟ್ಟು A P M C ಮಾರ್ಕೆಟಿಗೆ ಬಂದಿದ್ವಿ. ನಾನೊಮ್ಮೆ ಹೂ ತೊಗೊಳಿತ್ತು, ಸ್ವಲ್ಪ ಹೂ ಬೇಕಾಗಿತ್ತು. ಹೀಗಾಗಿ ನಿಮ್ಗೆ ತೋರ್ಸಾತಿದ್ದು ಇದು A P M C market ಹೇಗಿದೆ ನೋಡಿರಿ. A P M C ಮಾರ್ಕೆಟ್ನಲ್ಲಿ ಹೂವಿನ ಮಾರ್ಕೆಟ್ ಇದೆ. ಸೊ ಎಲ್ಲನೂ ಕೆ ಜಿಗಟ್ಟಲೆ ಇಲ್ಲಿ ಹೂವು ಕೊಡ್ತಾರೆ, ಎಲ್ಲ ಥರ ಹೂವು ಸಿಗ್ತಾವೆ ಇಲ್ಲಿ. ಆಮೇಲೆ ನಾವು ಲೇಟಾಗಿ ಹೋಗಿದ್ವಿ, ಸ್ವಲ್ಪ ಹೆಂಗೆ ಲೇಟಾಗಿ ಹೋಗ್ತೇವೆ ಹಂಗೆ ಸಸ್ತಾ ಮಾರಿ ಕೊಡ್ತಾರೆ, ಸಸ್ತಾ ಕೊಡ್ತಾರಲ್ಲ. ಫಸ್ಟಿಗೆ ಹೋದ್ರೆಲ್ಲ ರಶ್ ಇರ್ತೈತೆ. ಸೊ ಇದು ಗುಲಾಬಿ ಹೂವು ನನಗಿದು ಸಿಕ್ಕಿರೋದು ಇಪ್ಪತ್ತು ರೂಪಾಯಿ ಒಂದು. ಹಾಂ, ಇದೊಂದು ಇಪ್ಪತ್ತು ರೂಪಾಯಿ, ಇದು ಇದು ಇಪ್ಪತ್ತು ರೂಪಾಯಿ. ಸೊ ಇಷ್ಟು ಒಂದು ಒಂದು ಏಳೆಂಟು ಒಂಬತ್ತು ಅದಾವು ಹೂವಿಗೆ ಇಪ್ಪತ್ತು ರೂಪಾಯಿ, ಹೊರಗಡೆ ಒಂದಕ್ಕೆ ಬರೀ ಹತ್ತು ರೂಪಾಯಿ. ಸೊ ಹಿಂಗಾಗಿ ಮನೆ ಸಿಗುತ್ತೆ. ಇಲ್ಲೇ ಫಂಕ್ಷನ್ ಇತ್ತಲ್ಲ, ಫಂಕ್ಷನ್ ಬಂದಿದೆ. ಇದೇ ಫಂಕ್ಷನ್. ಇದು ಏನಂತ ಹೇಳಂಗಿಲ್ಲ, ಬಟ್ ಒಂದಿನ ಬಂದಾಗ ಹೇಳ್ತೇನೆ ಇದ್ರ ಬಗ್ಗೆ. ಹಂಗೆ ಅದೇ ಹೂ ತೊಗೊಂಬಂದು ನನ್ನ ಹೆಂಡ್ತಿಗೆ ಸ್ವಲ್ಪ ಪ್ರಪೋಸ್ ಮಾಡಿದೆ.
Hello, welcome back to my channel. ಏನಪ್ಪ ಅಂತಂದರೆ ಇವತ್ತಿನ ವ್ಲಾಗ್ ಭಾಳ ಜಾಸ್ತಿ ಮಾಡೋಕ್ಕಾಗಿಲ್ಲ. ಕೆಲವೊಂದು ಪಾಯಿಂಟ್ ಅಷ್ಟೇ ಮಾಡಿ, ಯಾಕಂದ್ರೆ ಒಂದು ಫಂಕ್ಷನ್ ಇತ್ತು. ಸೊ ಆ ಫಂಕ್ಷನ್ ಅಟೆಂಡ್ ಆಗಬೇಕಾಗಿತ್ತು. ಹೀಗಾಗಿ ನಾವು ವ್ಲಾಗ್ ಯಾವುದೂ ಮಾಡೋಕ್ಕಾಗಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಮತ್ತು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ನಾನು ಚಲೋ ಚೆನ್ನಾಗಿ ಮಾಡಿಕೊಡ್ತೀನಿ, ಚೆನ್ನಾಗಿ ಮಾಡ್ತೀನಿ. ಒಂದು ಬೇರೆ ಯಾವ್ದಾರು ಒಂದು ಕಂಟೆಂಟ್ ಇಟ್ಕೊಂಡು ಒಂದು ವ್ಲಾಗ್ ಮಾಡ್ತೀನಿ. ದಯವಿಟ್ಟು ನಂಗೆ ಕ್ಷಮಿಸಿ, ಯಾಕಂದರೆ ಇದೊಂದು ಸಣ್ಣ ಸ್ಮಾಲ್ ವ್ಲಾಗ್ ಅಂತ. ಡೈಲಿ ವ್ಲಾಗ್ ಅಲ್ಲ, ಡೈಲಿ ವ್ಲಾಗ್ ಏನಾದರೂ ಮಿನಿಮಮ್ ಒಂದು ಐದು ನಿಮಿಷದರ ಆಗಬೇಕು. ಸೊ ಇವತ್ತು ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಇಷ್ಟೇ ಹೇಳೋದಿತ್ತು. ಮತ್ತು ನೀವೇನು ಭಯ ಹಾಕೋಬೇಡ್ರಿ, ನೀವೇನು ತಿಳ್ಕೊಬೇಡ್ರಿ, ನನ್ನ ಕಡೆ ಅಂತ ಇಷ್ಟ ಹೇಳೋದಿತ್ತು. ಓಕೆ ಗೈಸ್, thank you. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಹಾಂ, ಮತ್ತು ನಾಳೆ ಆರ್ ಸಿ ಮ್ಯಾಚ್ ಐತಿ, ಅದ್ರ ಬಗ್ಗೆ ಅಂತೂ ಪಕ್ಕಾ ರಿವ್ಯೂ ಕೊಟ್ಟು ಬರ್ತೀನಿ. Okay, thank you.